ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡೋದರ ಮೂಲಕ 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅವತ್ತಿನ ದಿವಸ ನಡೀತಕ್ಕಂಥ ಈ ಮಾನವರ ಮೇಲೆ ಅನ್ಯಾಯ, ಅತ್ಯಾಚಾರ, ಅನೀತಿ, ಅಧರ್ಮ, ಶೋಷಣೆ ಎಲ್ಲವನ್ನು ಕಂಡು ಮಹಾತ್ಮ ಬಸವಣ್ಣನವರು ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ, ಎಲ್ಲ ಮಾನವ ಜೀವರಾಶಿಗಳಿಗೆ ಈ ಭೂಮಿಗೆ ಹುಟ್ಟಿ ಬರಲಿಕ್ಕೆ ಕಾರಣ ಮತ್ತು ಎಲ್ಲ ಮಾನವ ಜೀವರಾಶಿಗಳಿಗೆ ಅನ್ನ, ನೀರು, ಗಾಳಿ, ಬೆಳಕು ಎಲ್ಲವನ್ನು ಕೊಟ್ಟು ಸಲುತಕ್ಕಂಥ ದೇವನ ನಿಜವಾಗಿರ್ತಕ್ಕಂಥ ಕಲ್ಪನೆ ಈ ಜಗತ್ತಿನಲ್ಲಿ ಯಾರಾದರೂ ಕೊಟ್ಟಿದೆ ಆದರೆ ಅದು ಮಹಾತ್ಮ ಬಸವಣ್ಣನವರು ಎಂದು ಹೇಳಲು ಇವತ್ತು ಭಾರತೀಯರಾದ ನಾವೆಲ್ಲರೂ ಹೆಮ್ಮೆ ಪಡಬೇಕು, ಹೆಮ್ಮೆ ಪಡಬೇಕು, ಹೆಮ್ಮೆ ಪಡಬೇಕು. ಆವಾಗ ಮಾತ್ರ ನಿಜಕ್ಕೂ ಎಲ್ಲರೂ ಕೂಡಿ ಪ್ರೇಮ, ಪ್ರೀತಿ, ವಿಶ್ವಾಸದಿಂದ ಬದುಕಲು ಬರುತ್ತದೆ ಸಮಾನತೆಯಿಂದ. ಆದ್ದರಿಂದ ಅಂತಹ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು ಅವರು ಸ್ಥಾಪಿಸಿದ Anubhava mantapವೆಂದರೆ ವಿಶ್ವದ ಮೊಟ್ಟ ಮೊದಲನೇ ವಿಶ್ವ ಸಂವಿಧಾನ. ಅದೇ ರೀತಿ ನಮ್ಮ ಭಾರತ ಸಂವಿಧಾನದ ನಿರ್ಮಾಣವಾದ ನಂತರ, ಸ್ವತಂತ್ರವಾದ ನಂತರ ಆ ಭಾರತ ಸಂವಿಧಾನವನ್ನು ಈ ದೇಶದ ಸರ್ವರಿಗೂ ಒಂದು ಸಮಾನತೆಗಾಗಿ, ಕೆಳಗೆ ಬಿದ್ದವರನ್ನು ಮೇಲೆ ಎತ್ತುವ ಸಲುವಾಗಿ ಒಂದು ಸಂವಿಧಾನ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರು ಕೂಡ ಭಾರತ ದೇಶದ ಸಂವಿಧಾನದ ಮುಖ್ಯಸ್ಥರಾಗಿ ಅವರು ಕೂಡ ಶೋಷಣೆಗೆ ಒಳಗಾಗಿರ್ತಕ್ಕಂಥವರನ್ನು ಮೇಲೆ ಎತ್ತಿ ಮತ್ತು ಎಲ್ಲರೂ ಸಮಾನಾಗಿ ಬದುಕುವ ಸಲುವಾಗಿ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಅವರ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು ಕೂಡ ಇವತ್ತು ಭಾರತೀಯರಾದ ನಾವೆಲ್ಲರೂ ನೆನೆಸಿಕೊಳ್ಳಬೇಕಾಗುತ್ತದೆ. ಕಾರಣ, ನಾವು ಸಂವಿಧಾನ ಭಾಳ ಜನ ಓದಿಲ್ಲ. ಆ ಭಾರತ ಸಂವಿಧಾನ ಓದಿದರೆ ಮಾತ್ರ ಗೊತ್ತಾಗುತ್ತದೆ. ಮತ್ತು ಭಾರತ ದೇಶದ ಸಂವಿಧಾನ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರು ಕೂಡ 22 ಪ್ರತಿಜ್ಞೆಯನ್ನು ಬೋಧಿಸಿದ್ದಾರೆ. ಆ 22 ಪ್ರತಿಜ್ಞೆ ಏನಿವೆ ಅಲ್ಲ, ಅವೆಲ್ಲವೂ ಕೂಡ ಬಸವಣ್ಣನವರ ವಚನಗಳಲ್ಲಿ ಇದ್ದಿದ್ದನ್ನೇ ಅವರು ಬೋಧಿಸಿದ್ದಾರೆ.
ಮೂಢ ರೂಢಿಗಳು, ಜಾತಿವಾದ, ಮೇಲು ಕೀಳು, ಭೇದ ಭಾವ, ಈ ಹಲವು ದೈವಗಳ ಸುಳ್ಳು ಆಚರಣೆಗಳನ್ನು ಇವೆಲ್ಲವೂ ಕೂಡ ಇದರಿಂದ ನಿಮ್ಗೆ ಯಾರಿಗೂ ಒಳ್ಳೆಯದಾಗೋದಿಲ್ಲ. ನಿಮ್ಮ ಪ್ರಗತಿ ನಿಮ್ಮ ಕೈಯಲ್ಲಿದೆ. ಶಿಕ್ಷಣ, ಸಂಘಟನೆ, ಹೋರಾಟ ಎಂದು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಅವರ ವಿಚಾರಗಳನ್ನು ಕೂಡ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ. ಅಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, Anubhava mantapa ದ ಸರ್ವ ಶರಣರನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಇವಾಗ ಈ ಸಮಾನತೆಯ ಲಿಂಗ ಆಯತ ಧರ್ಮದ ಒಂದು ಸೂತ್ರಗಳು ಇವೆ. ಅವು ಯಾವಪ್ಪ ಅಂದರೆ 8 5 6. ಅಂದರೆ 8 ಅಂದರೆ ಅಷ್ಟಾವರಣ, 5 ಅಂದರೆ ಪಂಚ ಆಚಾರಗಳು, 6 ಎಂದರೆ ಶಟಸ್ಥಲ. ಹೀಗೆ 8 5 6. ಈ ಅಷ್ಟಾವರಣದಲ್ಲಿ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ಪಂಚ ಆಚಾರಗಳು ಲಿಂಗ ಆಚಾರ, ಶಿವ ಆಚಾರ, ಸದಾ ಆಚಾರ, ಭೃತ್ಯಾಚಾರ, ಗಣ ಆಚಾರ. 5. ಈಗ ಶಟಸ್ಥಲ 6 ಇವೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಹೀಗೆ ಈ 8 5 6, 8 5 6 ಇದು ಲಿಂಗ ಆಯತರ ಒಂದು ಸೂತ್ರಗಳು. ಈ ಸೂತ್ರವನ್ನು ಇವತ್ತು ಭಾರತ ದೇಶದಾದ್ಯಂತ ಪ್ರಚಾರ ಒಂದು ವೇಳೆ ಆಯಿತೇ ಆದರೆ ನಿಜಕ್ಕೂ ಈ ಭೂಮಿಯ ಮೇಲೆ ನಾವು ಯಾವಾಗಲೂ ಎಲ್ಲರೂ ಸಂತೋಷದಿಂದ ಬದುಕಲು ಬರುತ್ತದೆ. ಇದು ಗ್ಯಾರಂಟಿಯಿಂದ ಹೇಳ್ತಿದ್ದೇನೆ ನಾನು. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಈ ವಚನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ನಿಜಕ್ಕೂ ನಮ್ಮ ಒಳ್ಳೆಯ ಗುಣಗಳನ್ನೇ ನಮ್ಮೆಲ್ಲರನ್ನು ಜೋಡಿಸುತ್ತದೆ ನೋಡಿ. ಹೀಗಾಗಿ ಬಸವಣ್ಣನವರು ಎಲ್ಲರನ್ನ ಅವಗುಣ ಗುಣಗಳನ್ನು ತೆಗೆದು ಶಿವಗುಣಗಳನ್ನು ಮಾಡಿದರಲ್ಲ. 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು. ಇನ್ನೊಂದು ಬಸವಣ್ಣನವರ ವಚನ ಹೇಳಿ ನಾವು ವಿಚಾರ ಮುಗಿಸೋಣ.
ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇದೇಕೋ ಮರುಳ ಮಾನವ ಜಾತಿಯಲ್ಲಿ ಅಧಿಕ ನೆಂಬೇನು. ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು? ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬು ಕೆಡಬೇಡ ಮಾನವ. ಪಾದವೆಂದರೆ ಕಾಲುಗಳ ಪಾದ ಅಲ್ಲ, ಸೃಷ್ಟಿಕರ್ತನ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ, ವಚನಗಳನ್ನು ಓದೋಣ. ಓದುತ್ತಾ ಓದುತ್ತಾ ಹೋದರೆ ನಮ್ಮ ದೇವರು ನಮ್ಮ ಒಳಗೆ ಇದ್ದಾನೆ. ನಮಗೆ ನಮ್ಮಿಬ್ಬರ ಮಧ್ಯದಲ್ಲಿ ಯಾವ ಬ್ರೋಕರ್ಗಳ ಅವಶ್ಯಕತೆ ಇಲ್ಲ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಪ್ರತಿಯೊಬ್ಬರು ಮಾಡಿದ್ದೇ ಆದರೆ ನಿಜಕ್ಕೂ ಜಗತ್ತಿನಲ್ಲಿಯೇ ಭಾರತ ದೇಶ ಬಸವ ಭಾರತ ಲಿಂಗಾಯತ ರಾಷ್ಟ್ರ ಆಗುತ್ತದೆ ಎಂದು ನಾನು ವಚನಗಳ ಆಧಾರದ ಮೇಲೆ ಗ್ಯಾರಂಟಿ ಹೇಳುತ್ತಿದ್ದೇನೆ. ಸರ್ವರಿಗೂ ಮತ್ತೊಮ್ಮೆ ಶರಣು.